ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಪವಿತ್ರ ಯಾತ್ರಾ ಸ್ಥಳವಾದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಗೆ ಭೇಟಿ ನೀಡಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಇದೇ ತಿಂಗಳು ಹದಿನಾರು ಹದಿನೇಳರಂದು ಮುರುಗಮಲ್ಲ ದರ್ಗಾ ಉರುಸ್ ಗಂಧೋತ್ಸವವಿದ್ದು, ಸಚಿವರು ಈ ದಿನಾಂಕದಲ್ಲಿ ಐಐಟಿ ಭೇಟಿಗೆ ಅಹಮದ್ ಅಹಮದಾಬಾದ್ನಲ್ಲಿ ಗಾಂಧಿನಗರಕ್ಕೆ ತೆರಳುತ್ತಿರುವ ಹಿನ್ನೆಲೆಯಲ್ಲಿ ಮುರುಗಮಲ್ಲ ದರ್ಗಾಗೆ ಭೇಟಿ ನೀಡಿ ದರ್ಗಾ ಆವರಣ ಪರಿಶೀಲನೆ ಮಾಡಿ ಸ್ಥಾನಿಕ ಮುಖಂಡರ ಜೊತೆ ವಕ್ಫ್ ಇಲಾಖೆ ಅಧಿಕಾರಿಗಳು ಮತ್ತು ದಾನಿಗಳ ಸಮ್ಮುಖದಲ್ಲಿ ಚರ್ಚೆ ನಡೆಸಿದರು. ಇದೇ ಸಂದರ್ಭದಲ್ಲಿ ವಾಸ್ತು ಇಂಜಿನಿಯರ್ ನಾಸೀರ್ ಅವರಿಗೆ ಸಚಿವರು ಕೆಲವು ಸಲಹೆಗಳು ನೀಡಿದರು. ನಂತರ ಮಾನಸಿಕ ಅಸ್ವಸ್ಥೆಯರಿಗೆ ನಿರ್ಮಿಸಲಾದ ಆಸ್ಪತ್ರೆ ಕಟ್ಟಡ ವೀಕ್ಷಿಸಿದರು. ದರ್ಗಾ ಕಮಿಟಿ ವತಿಯಿಂದ ಹಾಗೂ ಜಿಲ್ಲಾ ವಕ್ಫ್ ಇಲಾಖೆಯಿಂದ ಸಚಿವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್, ಜಿಲ್ಲಾ ವಕ್ಫ್ ಅಧಿಕಾರಿ ನವೀದ್ ಪಾಷಾ, ದರ್ಗಾ ಕಮಿಟಿಯ ಅಧ್ಯಕ್ಷರು ಹಾಗೂ ದಾನಿಗಳು ಆದ ಸೇಠ್ ಸಾಬ್, ಚಿಂತಾಮಣಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ದರ್ಗಾ ಮೇಲ್ವಿಚಾರಕರಾದ ತಯ್ಯೂಬ್ ಮತ್ತು ನವಾಜ್, ಸದಸ್ಯರಾದ ಅಮೀರ್ ಜಾನ್, ಆರಿಫ್ ಖಾನ್, ಅಬ್ದುಲ್ ಸಲಾಂ, ತನ್ವೀರ್ ಪಾಷಾ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ಇವತ್ತು ಮುರುಗಮಲ್ಲ ದರ್ಗಾ ಭೇಟಿ ಏನು ಸರ್ ವಿಷಯ?
ನೋಡಿ, ಈಗ ಸಂದಲ್ಲಿದೆ, ಉರುಸಿದೆ. ಉರುಸ್ಗೆ ನಾನು ಬರೋಕ್ಕಾಗ್ತಾ ಇಲ್ಲ. ಕಾರಣ, ನಾವು ಮುಂಚೆನೇ ಒಂದು I I T ಇದೊಂದು ಭೇಟಿಗೆ ಅಹಮದಾಬಾದಲ್ಲಿ ಗಾಂಧಿನಗರ್ಗೆ ಹೋಗ್ತಾ ಇದ್ದೀವಿ ಹದಿನಾರು, ಹದಿನೇಳು, ಹದಿನೆಂಟು. ಅದೊಂದು ಕಾರಣ. ಮತ್ತು ನಾವು ಈ ಒಂದು ಮುರುಗಮಲ್ಲ ಅಮ್ಮಾಜಾನ್ ಬಾಬಾಜಾನ್ ದರ್ಗಾನ ನಾನು ಹಿಂದೆ ಶಾಸಕನಾಗಿದ್ದಂಥ ಸಂದರ್ಭದಲ್ಲೇ ಇದಕ್ಕೊಂದು ಒಳ್ಳೆ ರೂಪ ಕೊಡಬೇಕು ಅಂತ ನಾನು ಕನಸ್ಕೊಂಡಿದ್ದೆ. ಖಾಲಿದ್ದವರು ಅವತ್ತು ಚೇರ್ಮನ್ ಆಗಿದ್ದರು. ಹಲವಾರು ಸತಿ ನಾನು ಅವ್ರಿಗೆ ಹೇಳಿದೆ. ಆಮೇಲೆ ನಮ್ಮ ಮಮತಾಜ್ ಅಲಿ ಖಾನ್ ಅವರು ಮಿನಿಸ್ಟರ್ ಇದ್ದರು. ಆ ಸಂದರ್ಭದಲ್ಲಿ ಕೂಡ ನಾನು ಹೇಳಿದೆ, ಇದು ಮಾಡಬೇಕು, ಸ್ವಲ್ಪ ಎಲ್ಲ ಮಾಡೋಣ ಅಂಥೇಳಿ. ಆದರೆ ಅವರು ಸುಮಾರು ನಾಲ್ಕು ಕೋಟಿ ರೂಪಾಯಿ ಕೆಲಸ ನಮ್ಗೆ ಗೊತ್ತೇ ಇರಲಿಲ್ಲ, ಏನೋ ಒಂದು ಡಿಸೈನ್ ಮಾಡಿ ಇವತ್ತು ಅದು ವೇಸ್ಟ್ ಆಗೋಯ್ತು, ಉಪಯೋಗ ಇಲ್ದಿರ ಆಗೋಯ್ತು. ಆದರೂ ಮತ್ತೆ ಅವಕಾಶ ಸಿಗಲಿಲ್ಲ. ಹತ್ತು ವರ್ಷ ತೊಂದರೆ ಆಯಿತು ರಾಜಕೀಯವಾಗಿ. ಈಗ ಅವಕಾಶ ಮಾಡಿಕೊಟ್ಟಿದ್ದಾರೆ ಇವತ್ತು ನಮ್ಮ ಕ್ಷೇತ್ರದ ಜನ, ವಿಶೇಷವಾಗಿ ಮುರುಗಮಲ್ಲಲ್ಲಿರ್ತಕ್ಕಂಥವ್ರು ಇರ್ಬೋದು, ಎಲ್ಲ ಭಾಗದಲ್ಲಿರ್ತಕ್ಕಂಥ ನಮ್ಮ ಮುಸ್ಲಿಂ ಬಾಂಧವರುಗಳು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಎಲ್ಲರ ಒಂದು ಸಹಕಾರದಿಂದ ಇವತ್ತು ನಾನು ಮಂತ್ರಿ ಆಗಿದ್ದೇನೆ. ಇವತ್ತು ಸರ್ಕಾರದಲ್ಲಿ ನಮ್ಮ ಭಾಳ ಆತ್ಮೀಯರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವರು ಈ ಒಂದು ವಕ್ಫ್ ಮತ್ತು ಮೈನಾರಿಟಿ ಇಲಾಖೆಯ ಮಂತ್ರಿಗಳಾಗಿದ್ದಾರೆ ಮತ್ತು ವಸತಿ ಇಲಾಖೆ ಮಂತ್ರಿಗಳಾಗಿದ್ದಾರೆ.
ಇಂಥ ಒಂದು ಅವಕಾಶದಲ್ಲಿ ನಾನು ಈ ಒಂದು ಮುರುಗಮಲ್ಲ ಈ ಒಂದು ಪುಣ್ಯಕ್ಷೇತ್ರವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾನು ಮಂತ್ರಿಯಾದ ಹೊಸದರಲ್ಲೇ ನಾನು ಜಮೀರ್ ಅಹಮದ್ ಖಾನ್ ಅವ್ರನ್ನ ಭೇಟಿ ಮಾಡಿ ಈ ಥರ ಇಂಗಿತವನ್ನು ವ್ಯಕ್ತಪಡಿಸಿದೆ. ನಾನು ಈ ಥರ ಡಿಸೈನ್ ಮಾಡ್ತೀನಿ, ಮುಂದೆ ನೀವು ದುಡ್ಡು ಕೊಡಬೇಕು, ಸರ್ಕಾರದಲ್ಲೂ ನಾವೆಲ್ಲ ಸೇರಿ ಪ್ರಯತ್ನ ಮಾಡಿ ಹೆಚ್ಚು ಅನುದಾನ ತಂದು ಇದು ಒಳ್ಳೆಯ ರೀತಿಯಲ್ಲಿ ಇದು ಅಭಿವೃದ್ಧಿ ಆಗಬೇಕು, ಒಂದು ಒಳ್ಳೆಯ ಸೌಲಭ್ಯ ಎಲ್ಲ ಒದಗಿಸ್ಕೊಡ್ಬೇಕು. ಇಲ್ಲಿ ಭಾಳ ಸಾವಿರಾರು ಜನ ಬರ್ತಾರೆ ಇಲ್ಲಿ, ಇಂಥ ಅವ್ರಿಗೆಲ್ಲರಿಗೂ ಸೌಲಭ್ಯ ಕಮ್ಮಿ ಇದೆ ಅಂತ ಹೇಳಿ ಮಾತಾಡಿದಾಗ ಅವ್ರು ಒಪ್ಕೊಂಡು ವಕ್ಫ್ ಬೋರ್ಡ್ಗೆ ಅವರು ನಮ್ಮ ಸೆಕ್ರೆಟ್ರಿಗೆಲ್ಲ ಹೇಳಿ ಹೇಳಿದ್ರು. ಅವತ್ತು ನಾನು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನಾಸೀರ್ ಅಜೀಜ್ ಅವರು, ಅವ್ರ ಹಿಂದೆ ಅವ್ರ ಕೈಲಿ ನಾನು ಬೇರೆ ಯಾವುದೋ ಕೆಲವು ಡಿಸೈನ್ ಮಾಡಿಸಿದ್ದೆ ಚಿಂತಾಮಣಿಗೆ ಸಂಬಂಧಪಟ್ಟಂತೆ, ಅಂಬೇಡ್ಕರ್ ಭವನ ಇವೆಲ್ಲ ಅವ್ರ ಕೈಲಿ ಡಿಸೈನ್ ಮಾಡಿಸಿದ್ದೆ ನಾನು ಹಿಂದೆ. ಅದರಿಂದ ಮತ್ತೆ ನಾನು ಅವರನ್ನು ಸಂಪರ್ಕ ಮಾಡಿ, ಯಾಕಂದರೆ ಇಲ್ಲಿ ಮುಸ್ಲಿಂ ಸಂಪ್ರದಾಯದಂತೆ ಏನೇನು ಮಾಡ್ಬೋದು ಏನು ಮಾಡಬಾರ್ದು ಅದನ್ನ ಅಲ್ಲ,
ಇಲ್ಲ ಇಲ್ಲ.
ಹಾಂ, ಅದರಿಂದ ಇವೆಲ್ಲ ಮಾಡ್ಬೋದಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಾಗಲ್ಲ. ಅದರಿಂದ ನಾನು ಅವ್ರನ್ನ ಸಂಪರ್ಕ ಮಾಡಿ ಅವ್ರನ್ನ ನಮ್ಮ ನಜೀರ್ ಅಹಮದ್ಗೆ ಮತ್ತು ಜಮೀರ್ ಅಹಮದ್ ಖಾನ್ ಅವ್ರಿಗೂ ಭೇಟಿ ಮಾಡಿಸಿ ಈ ಸರ್ವೆ ಎಲ್ಲ ಮಾಡಿಸಿ ಈಗ ಅವರು ಡಿಸೈನ್ ಎಲ್ಲ ಮಾಡಿದ್ದಾರೆ. ಅದನ್ನು ನಮ್ಮ ವಾಕ್ತೃ ಏನು ಏನು ಯಾವ ರೀತಿ ಕಾಣಬೇಕು ಅಂತೇಳಿ ನಮ್ಮ ನಾಗೇಶ್, ನಮ್ಮ ಇಂಜಿನಿಯರ್ ನಾರಾಯಣಸ್ವಾಮಿ ಅವರ ಅಣ್ಣನ ಮಗ, ಅವ್ರು ನಮ್ದು ಎಲ್ಲ ಕೆಲಸಗಳು ಅವರೇ ಮಾಡ್ತಾರೆ ಹಿಂದೆಯಿಂದ. ಅವ್ರ ಹತ್ರ ನಾವು ಮಾತಾಡಿ ಅವರು ನಾಸೀರ್ ಅವರು ಇಬ್ಬರು ಒಟ್ಟಿಗೆ ಸೇರಿ ಇದಕ್ಕೆ ಯಾವ ರೀತಿ ಕಾಣಬೇಕು ಅಂತೇಳಿ ಈಗ ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ. ಆ ವಿಚಾರ ಕೂಡ ನಾನಿಲ್ಲಿ ಅದು ಅಂತಿಮ ಒಂದು ಹಂತಕ್ಕೆ ಬರಬೇಕು, ಇದಕ್ಕೆ ಸರ್ಕಾರದಲ್ಲಿ ಅನುದಾನ ಕೇಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ, ಮತ್ತು ಏನೇನು ಇಲ್ಲಿ ನಮ್ಮ ಭಾಗದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರಿಗೂ ತೋರಿಸ್ಬೇಕು, ಏನಾದರೂ ಬದಲಾವಣೆಗಳು ಮಾಡಬೇಕಾ, ಏನಾದರೂ ಹೆಚ್ಚು ಮಾಡಬೇಕಾ, ಏನೇನು ಅವಶ್ಯಕತೆ ಇದೆ ಅಂತ ಹಿಂದೆನೂ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಆರ್ಕಿಟೆಕ್ಟ್ ನಾಸೀರ್ ಅವರು ಬಂದು ಅವ್ರ ಜೊತೆ ಸಂಪರ್ಕ ಮಾಡಿ ಏನೇನು ಅವಶ್ಯಕತೆ ಇದೆ ಅಂತ ಮಾತಾಡ್ಕೊಂಡೆ ಮಾಡಿರೋದು. ಆದರೂ ಒಂದು ಅಂತಿಮ ಆದಾಗ ಕೆಲವು ಬದಲಾವಣೆಗಳು ಏನಾದರೂ ಬೇಕಾ ಅಂತ ಕೇಳಿದ್ದೀನಿ. ಈಗ ಇದನ್ನು ಅಂತಿಮವಾಗಿ ನಾನು ಅವ್ರು ಏನು ಬದಲಾವಣೆಗಳು ಹೇಳಿದ್ದಾರೆ ಅದನ್ನು ಮಾಡಿಸಿ ಮುಂದಿನ ವಾರ ಇನ್ನೊಂದು ಹತ್ತು ದಿವಸದಲ್ಲಿ ನಾವು ನಮ್ಮ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಮತ್ತು ನಜೀರ್ ಅಹಮದ್ ಮತ್ತು ಇನ್ನು ನಮ್ಮ ಸೇಠ್ ಸಾಬ್ ಈಗ ಏನು ಈಗ ದಾನಿಗಳಿದ್ದಾರೆ ಇಂಥವ್ರನ್ನ ಕರೆಸಿ ನಾವು ಅದನ್ನು ಫೈನಲ್ ಮಾಡಿ ನಂತರ ಅದಕ್ಕೆ ಎಷ್ಟು ಅಂದಾಜಾಗುತ್ತೆ ಅಂತೇಳಿ ಅದನ್ನು ನಾನು ಹೇಳಿದ್ದೀನಿ. ಆದಷ್ಟು ಬೇಗ ನೀವು ರೆಡಿ ಮಾಡ್ಕೊಡ್ಬೇಕು ಅಂತ ನಾಸೀರ್ ಅವ್ರಿಗೆ ಹೇಳಿದ್ದೀನಿ ನಾನು.